ಹಾಯ್ ಎಲ್ಲರಿಗೂ ನಮಸ್ಕಾರ. ಜ್ಯೋತಿಷ್ಯ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೀವು ಮಕರ ರಾಶಿಯವರ ಜೊತೆ ಸ್ನೇಹ ಸಂಬಂಧ ಮಾಡುವಾಗ ಗಮನಿಸಬೇಕಾದ ಅಂಶಗಳು. ಒಂದು ವೇಳೆ ನಿಮ್ಮ ಫ್ರೆಂಡ್ಸ್ ಏನಾದರೂ, ನಿಮ್ಮ ಸ್ನೇಹಿತರೇನಾದರೂ ಮಕರ ರಾಶಿಯವರಾದರೆ ನೀವು ಗಮನಿಸಬೇಕಾದ ಅಂಶಗಳು ಈ ಥರ ಇರ್ತದೆ. ಇಲ್ಲಾಂತ ಹೇಳಿದ್ರೆ ನಿಮ್ಮ ಒಂದು ಸ್ನೇಹ ಕಟ್ಟಾಗೋ ಚಾನ್ಸು ಇರ್ತದೆ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ನೀವು ಮಕರ ರಾಶಿಯವರ ಜೊತೆ ಏನಾದರೂ ಸ್ನೇಹ ಸಂಬಂಧ ಮಾಡುವಾಗ ನೀವು ಸ್ವಲ್ಪ ತುಂಬ ಒಂದು ನ್ಯಾಯ ಮಾರ್ಗದಲ್ಲಿರಬೇಕು. ಯಾಕಂದರೆ ಇದು ಮಕರ ರಾಶಿ ಅನ್ನೋದು ಶನಿಯ ಸ್ವಂತ ರಾಶಿ ಆದ ಕಾರಣ ನೀವು ಈ ಅನ್ಯಾಯ ಮಾಡೋದು, ಬೇಡದಿದ್ದೆಲ್ಲ ಮಾಡೋದು ನೋಡಿದರೆ ಇವರಿಗೆ ತುಂಬ ಆಗಲ್ಲ ಅಂತ ಹೇಳ್ಬೋದು. ಯಾಕಂದರೆ ಮಕರ ರಾಶಿಯವರು ನ್ಯಾಯ ನಿಷ್ಠೆ ಇದನ್ನೆಲ್ಲ ತುಂಬ ಒಂದು ನ್ಯಾಯನಿಷ್ಠೆ ಈ ಥರ ಜೀವನ ಮೌಲ್ಯಕ್ಕೆಲ್ಲ ತುಂಬ ಒಂದು ಬೆಲೆ ಕೊಡ್ತಾರೆ ಅಂತ ಹೇಳ್ಬೋದು. ಅಂದರೆ ನೀವು ಇದರಲ್ಲೇನಾದರೂ ತಪ್ಪಿದರೆ ಅವರು ನಿಮ್ಮ ಫ್ರೆಂಡ್ಶಿಪ್ಪನ್ನು ಕಟ್ ಮಾಡುವಂಥ ಚಾನ್ಸು ತುಂಬ ಇರ್ತದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಎರಡನೇ ಪಾಯಿಂಟ್ ಅಂತ ಹೇಳಿದ್ರೆ, ಇವರಿಗೆ ಈ ಮಕರ ರಾಶಿಯವರಿಗೆ ತಮ್ಮ ಗೆಳೆಯ ಅಥವಾ ಗೆಳತಿಯರು ಕೆಟ್ಟ ಕೆಲಸ ಮಾಡಿದರೆ ಆಗಲ್ಲ ಅಂತ ಹೇಳ್ಬೋದು. ಯಾಕಂದರೆ ಇದು ಮೂಲತಃ ಒಂದು ಶನಿ ರಾಶಿಯಾದ ಕಾರಣ ನೀವೇನಾದರೂ ಒಂದು ಕೆಟ್ಟ ಕೆಲಸ ಮಾಡಿದರೆ ಇದು ಕೂಡ ಅವರಿಗೆ ಸಹಿಸಲ್ಲ. ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದ್ರೆ, ಇದು ಶನಿ ರಾಶಿಯಾದ ಕಾರಣ ತುಂಬ ಒಂದು ಕ್ರೋಧ ಜಾಸ್ತಿ ಇರ್ತದೆ. ಇವರಿಗೆ ಕ್ರೋಧ, ಕೋಪ ತುಂಬ ಒಂದು ಜಾಸ್ತಿ ಇರ್ತದೆ. ಮತ್ತು ಇವರು ಮಕರ ರಾಶಿಯವರು ಏನಾದರೂ ಕೋಪ ಬಂದಾಗ ತುಂಬ ಕಟುವಾಗಿ ಮಾತಾಡಿಬಿಡ್ತಾರೆ. ಇದನ್ನು ಕೂಡ ನೀವು ಅರ್ಥ ಮಾಡ್ಕೋಬೇಕು. ಯಾಕಂದರೆ ಅವರಿಗೆ ಕೋಪ ಬರೋದ್ರ ಹಿಂದೆ ಈ ಥರ ಒಂದು ಕಾರಣ ಇರ್ತದೆ. ಅಂದರೆ ಅವರಿಗೆ ಅಂತ ಹೇಳಿದ್ರೆ ಅದರಲ್ಲೂ ಕೂಡ ಅವರದ್ದೇನಾದರೂ ತುಂಬ ತಪ್ಪು ಕೆಲಸ ಮಾಡಿದರೆ, ಈ ಮಕರ ರಾಶಿಯವರ ಫ್ರೆಂಡ್ಸ್ ನೀವಾಗಿದ್ದು ಏನಾದರೂ ತಪ್ಪು ಕೆಲಸ ಮಾಡಿದರೆ ಕೂಡ ಅವರಿಗೆ ಜಾಸ್ತಿ ಕೋಪ ಬರ್ತದೆ. ಯಾಕಂದರೆ ಈ ಅವ್ರದ್ದು ಕೋಪಕ್ಕೆ ಒಂದು ಕಾರಣ ಇರ್ತದೆ. ಯಾಕಂದರೆ ತುಂಬ ಸುಮ್ಮ ಸುಮ್ಮನೆ ಎಲ್ಲ ಈ ಮಕರ ರಾಶಿಯವರು ಕೋಪ ಮಾಡಲ್ಲ. ಇವರ ಕೋಪಕ್ಕೆ ತುಂಬ ಕಾರಣ ಇರ್ತದೆ. ಆ ಕಾರಣ ನೀವು ಅದನ್ನ ಅವರ ಕೋಪವನ್ನು ಫೈಂಡ್ ಮಾಡಿ ಅದನ್ನು ಒಂದು ಹುಡುಕಬೇಕು. ಇಲ್ಲಂತ ಹೇಳಿದ್ರೆ ನಿಮ್ಮ ಒಂದು ಫ್ರೆಂಡ್ಶಿಪ್ಪು ಕಟ್ಟಾಗೋ ಚಾನ್ಸ್ ಇರ್ತದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಅಂತ ಹೇಳಿದ್ರೆ, ಇವರು ಮಕರ ರಾಶಿಯವರು ಮಾತಾಡುವಾಗ ಕೂಡ ಚೆನ್ನಾಗಿ ಮಾತಾಡಬೇಕು. ಅಂದರೆ ಇವಾಗ ಒಟ್ಟಾರೆಯಾಗಿ ಮಾತಾಡೋದು ಈ ಥರ ಎಲ್ಲ ಮತ್ತೆ ಮಾತಾಡಿದರೆ ಅವರು ಸಹಿಸಲ್ಲ. ಯಾಕಂದರೆ ಅವ್ರದ್ದು ಈ ಇವರ ಮಾತಲ್ಲಿ, ಇವ್ರ ಜೊತೆ ನೀವು ವ್ಯವಹಾರ ಮಾಡುವಾಗ ಮಾತಲ್ಲಿ ತುಂಬ ಒಂದು ಲಾಜಿಕ್ ಇರಬೇಕಾಗ್ತದೆ. ಈಗ ಸುಮ್ಮ ಸುಮ್ಮನೆ ಏನೇನೋ ಹೇಳಿದರೆ ಅವರು, ಅದು ಕೂಡ ನೀವು ಈ ಥರ ಮಾತಾಡಿದರೆ ಇದು ಕೂಡ ನಿಮ್ಮ ಫ್ರೆಂಡ್ಶಿಪ್ ಕಟ್ಟಾಗಲಿಕ್ಕೆ ಚಾನ್ಸ್ ಇರ್ತದೆ. ಮತ್ತು ಇದು ಕೂಡ ಶನಿ ರಾಶಿ ಆದ ಕಾರಣ ನೀವು ಇವರ ಸ್ವಾಭಿಮಾನವನ್ನು ಕೆಣಕಲಿಕ್ಕೆ ಹೋಗಬಾರ್ದು. ಯಾಕಂದರೆ ಇದು ಮಕರ ರಾಶಿ ಮೂಲತಃ ಒಂದು ಶನಿ ರಾಶಿ ಆದ ಕಾರಣ ಇವರ ಒಂದು ಸ್ವಾಭಿಮಾನಕ್ಕೆ ಧಕ್ಕೆ ತರಬಾರ್ದು. ಮತ್ತು ಇವರು ಮಕರ ರಾಶಿಯವರು ಮೋಸ, ಕಪಟದೆಲ್ಲ ಕ್ಷಮಿಸಲ್ಲ ಅಂತ ಹೇಳ್ಬೋದು. ಯಾಕಂದರೆ ಇವರು ಮಕರ ರಾಶಿಯವರು ಫ್ರೆಂಡ್ಸ್ ಆಗೋದೇ ತುಂಬ ಅಪರೂಪ. ಯಾಕಂದರೆ ಇವರು ಎಲ್ಲರಿಗೂ ಅಷ್ಟಾಗಿ ಕ್ಲೋಸ್ ಆಗೋಲ್ಲ. ಆ ಕಾರಣ ಇದು ಕೂಡ ನೀವು ಗಮನಿಸಬೇಕಾಗ್ತದೆ. ಇದು ಇವತ್ತಿನ ವಿಡಿಯೋ. ನಮಸ್ಕಾರ.